ಸ್ವರೂಪ ಸಂದರ್ಶನದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಮಾಧವಾನಂದ. ಹೇಳಬೇಕಾದದನ್ನು ಹೇಳಬೇಕಾದ ಕಡೆ, ಹೇಳಬೇಕಾದ ರೀತಿಯಲ್ಲಿ, ಹೇಳಬೇಕಾದ ಸಮಯದಲ್ಲಿ ಹೇಳುವುದು ಅತ್ಯಂತ ಅವಶ್ಯಕ. ಇಂದು ಮನೆಯ ಆಗು ಹೋಗುಗಳಿಂದ ಹಿಡಿದು ಅಂತಾರಾಷ್ಟ್ರೀಯ ವಿಷಯಗಳವರೆಗೂ ಕೊರತೆ ಇರುವುದು ಈ ರೀತಿಯ ನಿರ್ದಿಷ್ಟ ನಿರ್ದುಷ್ಟ ಸಂವಹನದ್ದು. ಬಹಳಷ್ಟು ಸಂದರ್ಭದಲ್ಲಿ ನಾವು ನಮ್ಮ ಅಭಿಪ್ರಾಯಗಳನ್ನು ಹೇಳಬೇಕಾದಾಗ ಎದುರಿಗೆ ಇರುವವರನ್ನು ಗಮನದಲ್ಲಿಟ್ಟುಕೊಳ್ಳುತ್ತೇವೆ ಹೊರತು ನಮ್ಮ ನೈಜ ಅನಿಸಿಕೆ ಏನು ಎಂಬುದರ ಕಡೆಗೆ ಗಮನ ಕೊಡುವುದಿಲ್ಲ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ನಮ್ಮ ನೈಜ ಅಭಿಪ್ರಾಯ ಅವರಿಗೆ ಇಷ್ಟವಾಗದಿರಬಹುದು, ಅವರ ಯೋಚನೆಗೆ ವಿರುದ್ಧವೆನಿಸಬಹುದು. ಹಾಗೆ ವಿರೋಧವನ್ನು ವ್ಯಕ್ತಪಡಿಸಿದರೆ ಅವರು ನಾಳೆ ಬೇರೊಂದು ರೀತಿಯಲ್ಲಿ ತೊಂದರೆ ಕೊಡಬಹುದು. ಹೀಗೆ ನೈಜ ಅನಿಸಿಕೆಯನ್ನು ಹೇಳದೇ ಇರುವುದಕ್ಕೆ ಅನೇಕ ಕಾರಣಗಳು ಇರುತ್ತವೆ. ಬಹಳಷ್ಟು ಸಲ ನೇರವಾಗಿ ಮಾತನಾಡುವವರು ಹಲವು ರೀತಿಯ ತೊಂದರೆಗಳನ್ನು, ಅನಾನುಕೂಲತೆಗಳನ್ನು ಅನುಭವಿಸಬೇಕಾಗುತ್ತದೆ. ಕೆಲಸ ಮಾಡುವ ಸ್ಥಳದಲ್ಲಿ ಅಸಹಕಾರ, ಕಿರುಕುಳ, ಸಂಬಳ ಸಾರಿಗೆಯಲ್ಲಿ ಕಡಿತ, ಹೆಚ್ಚಳ ಮಾಡದಿರುವಿಕೆ, ಪ್ರತಿಯೊಂದು ಹಂತದಲ್ಲಿಯೂ ಅಡ್ಡಿಪಡಿಸುವುದು, ಸಣ್ಣ ಪುಟ್ಟ ವಿಷಯಗಳಿಗೂ ಅವಮಾನ, ಇಂಥವುಗಳಿಗೆಲ್ಲ ಎದೆಗೊಡಬೇಕಾಗುತ್ತದೆ. ಆದರೆ ಇಂಥ ಕಾರಣಗಳಿಂದ ಹಿಂದೆ ಅಡಗಿಕೊಂಡು ನೈಜತೆಯನ್ನು ಮರೆಮಾಚಿ ಎದುರಿನವರನ್ನು ಮೆಚ್ಚಿಸಲೆಂದೇ ಒಮ್ಮೆ ಮಾತನಾಡತೊಡಗಿದರೆ ಮುಗಿಯಿತು, ಮತ್ತೆ ಎಂದೂ ನಮ್ಮ ನೈಜ ಅನಿಸಿಕೆಯನ್ನು ಹೇಳಲು ಅವಕಾಶ ಸಿಗುವುದಿಲ್ಲ. ಅಥವಾ ಅವಕಾಶ ದೊರೆಯಿತೆಂದೇ ಯಾವಾಗಲೂ ಹೇಳಿದರೆ ಅದಕ್ಕೆ ಬೆಲೆಯೂ ಇರುವುದಿಲ್ಲ. ಯಾವಾಗಲೂ ನಮ್ಮ ನೈಜ ಅನಿಸಿಕೆಯನ್ನೇ ಹೇಳುತ್ತೇವೆ ಎಂದು ಹೊರಟಾಗ ಕೆಲವು ಸಮಸ್ಯೆಗಳು ಉದ್ಭವಿಸುತ್ತವೆ. ಹಾಗೆ ನೇರವಾಗಿ ತನ್ನ ಅಭಿಪ್ರಾಯವನ್ನು ಹೇಳಲು ಹೊರಟವನು ಮೊದಲಿಗೆ ಅಹಂಕಾರಿ ಎನಿಸಿಕೊಳ್ಳುತ್ತಾನೆ. ಎಲ್ಲದಕ್ಕೂ ಇವನದೊಂದು ಕೊಂಕು ಎಂದು ಜೊತೆಗಿರುವವರೇ ಹಿಂದೆ ನಿಂತು ಮಾತನಾಡಿಕೊಳ್ಳುತ್ತಾರೆ. ಒರಟ, ನಿಷ್ಠೂರಿ, ಹೀಗೆ ಹಲವು ಬಿರುದುಗಳು ದೊರೆಯುತ್ತವೆ. ವಿಶೇಷವೆಂದರೆ ಯಾರು ಏನೇ ಅಂದುಕೊಳ್ಳಲಿ, ಯಾರನ್ನೋ ಮೆಚ್ಚಿಸಲು ಮಾತನಾಡುವುದಕ್ಕಿಂತ ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆಯುವುದರಲ್ಲಿ, ನುಡಿಯುವುದರಲ್ಲಿ ಇರುವ ನೆಮ್ಮದಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇನ್ನೊಂದು ಸಂಗತಿ ಇದೆ. ಕೆಲವರು ಅಸಹಾಯಕರಾಗಿ ಧೈರ್ಯವಿಲ್ಲದೆ ತಮ್ಮ ನೈಜ ಅಭಿಪ್ರಾಯವನ್ನು ಹೇಳಲು ಹಿಂಜರಿಯುತ್ತಾರೆ. ಅವರು ಬಿಡಿ, ಪಾಪದವರು. ಆದರೆ ಇನ್ನು ಕೆಲವರಿರುತ್ತಾರೆ, ಎದುರಿನವರನ್ನು ಮೆಚ್ಚಿಸಿ ಲಾಭ ಪಡೆದುಕೊಳ್ಳಲು ಹೊಂಚು ಹಾಕುವ ದುರುಳರು. ಅವರು ಎಂದೂ ಎದುರಿನಲ್ಲಿ ಮಾತನಾಡಿ ಸಿಕ್ಕುವವರಲ್ಲ. ಹಾಗಂತ ಸುಮ್ಮನಿರುತ್ತಾರೆ ಎಂದುಕೊಳ್ಳಬೇಡಿ. ಅವರದ್ದೇನಿದ್ದರೂ ಹಿಂಬಾಗಿಲ ವ್ಯವಹಾರ, ಬ್ಯಾಕ್ ಡೋರ್ ಅಂತಾರಲ್ಲ ಹಾಗೆ. ನೇರವಾಗಿ ಮಾತನಾಡುವವರು ಚಾಡಿಕೋರರ ಚಿತಾವಣೆಗೆ ಸಿಲುಕಿ ಪರೋಕ್ಷವಾಗಿ ಹಲವರ ನಿಷ್ಠೂರವನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ. ಅದೇನೇ ಇದ್ದರೂ ಮಾತು ಆಡುವವನದೇ ಆಗಿರಬೇಕು, ಕೇಳುವವನದಾಗಿರಬಾರದು. ಕೇಳುವವನಿಗೆ ಬೇಕಾದಂತೆ ಮಾತನಾಡುವುದಕ್ಕಿಂತ ಮಾತನಾಡದಿರುವುದು ಒಳ್ಳೆಯದು. ಎಲ್ಲರಿಗೂ ನಮಸ್ಕಾರ.